ಪುರಸಭೆ ವ್ಯಾಪ್ತಿಯ ಮುಖ್ಯ ರಸ್ತೆಯಲ್ಲಿರುವ ಸರ್ಕಾರಿ ಆಸ್ತಿಯನ್ನು ಕಬಳಿಸುವ ಉದ್ದೇಶದಿಂದ ಶಾಸಕರ ಬೆಂಬಲಿಗರು ಸುಮಾರು ಅರವತ್ತು ವರ್ಷಗಳಿಂದ ಇದ್ದ ಬೃಹತ್ ಆಲದ ಮರವನ್ನು ತರಾತುರಿಯಲ್ಲಿ ಕತ್ತರಿಸಿರುವುದಲ್ಲದೆ ತಾಲೂಕಿನ ಅಧಿಕಾರಿಗಳನ್ನು ಶಾಸಕರ ಹೆಸರೇಳಿ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿ ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ತನ್ನ ಬೆಂಬಲಿಗರೊಂದಿಗೆ ಪ್ರತಿಭಟನೆ ನಡೆಸಿದರು. ಆಲದ ಮರ ಕಡಿದ ಸ್ಥಳದಲ್ಲಿ ಕೆಲಕಾಲ ತಾಲೂಕಿನ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟಿಸುತ್ತಾ ವಿಷಯ ತಿಳಿದಿದ್ದರೂ ಸ್ಥಳಕ್ಕಾಗಮಿಸದ ತಾಲೂಕಿನ ಅಧಿಕಾರಿಗಳ ನಡೆ ಖಂಡಿಸಿ ಏಕಾಏಕಿ ಹುಣಸೂರು ಬೇಗೂರು ಮುಖ್ಯ ರಸ್ತೆಯ ಸಂಚಾರ ತಡೆದು ಪ್ರತಿಭಟಿಸಿದರು. ತಕ್ಷಣ ಸ್ಥಳಕ್ಕೆ ಧಾವಿಸಿದ ಸರ್ಕಲ್ ಇನ್ಸ್ಪೆಕ್ಟರ್ ತಹಸೀಲ್ದಾರ್ ಶ್ರೀನಿವಾಸ್, ಪುರಸಭೆ ಮುಖ್ಯಾಧಿಕಾರಿ ಸುರೇಶ್ ವಿರುದ್ಧ ಕೋಪಿತಗೊಂಡ ಮಾಜಿ ಶಾಸಕ ಚಿಕ್ಕಣ್ಣ ಅಧಿಕಾರಿಗಳನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು. ಮರ ಕಡಿಯಲು ಅನುಮತಿ ಕೊಟ್ಟವರು ಯಾರು? ಮರದಿಂದ ಸಾರ್ವಜನಿಕರಿಗೆ ತೊಂದರೆಯಾಗಿತ್ತೆ. ಸರ್ಕಾರಿ ರಜಾ ದಿನವಾದ ಭಾನುವಾರ ತರಾತುರಿಯಲ್ಲಿ ಮರ ಕಡಿದಿದ್ದು ಏಕೆ? ಆಸ್ತಿ ಯಾರ ಸುಪರ್ದಿಯಲ್ಲಿದೆ ಎಂಬ ಸಾಲು ಸಾಲು ಪ್ರಶ್ನೆಗಳನ್ನು ಅಧಿಕಾರಿಗಳಿಗೆ ಕೇಳಿದಾಗ ಉತ್ತರಿಸಲು ತಡಬಡಿಸಿದ ಅಧಿಕಾರಿಗಳ ವಿರುದ್ಧ ಬೆಂಬಲಿಗರು ಮತ್ತಷ್ಟು ಆಕ್ರೋಶ ವ್ಯಕ್ತಪಡಿಸಿದರು. ತನಿಖೆ ವರದಿ ಬರುವವರೆಗೂ ಆ ಜಾಗವನ್ನು ನಿಷೇಧಿತ ವಲಯ ಎಂದು ಬೋರ್ಡ್ ಹಾಕುವಂತೆ ಮಾಜಿ ಶಾಸಕ ಚಿಕ್ಕಣ್ಣ ಒತ್ತಾಯ ಮಾಡಿದರು. ಈ ಕುರಿತು ಸೂಕ್ತ ತನಿಖೆ ನಡೆಸಿ ಶೀಘ್ರದಲ್ಲಿ ವರದಿ ನೀಡಲು ಆದೇಶಿಸಲಾಗುವುದು ಎಂದು ತಹಸೀಲ್ದಾರ್ ಶ್ರೀನಿವಾಸ್ ಭರವಸೆ ನೀಡಿದ ನಂತರ ಪ್ರತಿಭಟನೆ ಕೈಬಿಡಲಾಯಿತು. ಪ್ರತಿಭಟನೆಯಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ರೈತ ಮುಖಂಡರು ಉಪಸ್ಥಿತರಿದ್ದರು.
ಹೇಳೋದು ನಿಜ ಅಲ್ವಾ? ಹೇಳ್ತಾರಲ್ವಾ? ಅವ್ರು ಹೇಳ್ತಾರೆ ಮಾಡ್ರೆ ನಿಜ ಅಲ್ವಾ?
ಇದು
ಎಲ್ಲ ಕೇಳ್ರಿ, ನಿಜ ಅಲ್ವಾ ಮಾಡ್ರು?
ಆದ ನಂತರ ನಾವು ಫಸ್ಟ್ ಕೇಳೋದೇ ರೆವಿನ್ಯೂ ಡಾಕ್ಯುಮೆಂಟ್ಸ್ ಕೇಳ್ತೀವಿ. ಅವ್ರ ಜಾಗಕ್ಕೆ ಸಂಬಂಧಪಟ್ಟ ಡೀಟೇಲ್ಸ್ ಕೇಳ್ತೀವಿ.
ಏನಂತ ಅರ್ಜಿ ಹಾಕಿದಾರೆ ಹೇಳಿ ಸರ್, ಓದಿ.
ಮರ ಕಟಿಂಗ್ ಮಾಡ್ಬೇಕು, ನಮ್ಮ ಸ್ವಂತ ಜಾಗದಲ್ಲಿ ನನ್ನ ಅಸೆಸ್ಮೆಂಟ್ ಸಂಖ್ಯೆ ಅಂತ ಹೇಳಿ ಹಾಕಿ ಅಸೆಸ್ಮೆಂಟ್ ಸೊತ್ತಿನಲ್ಲಿ ಒಂದು ಮರ ಇದೆ.
ಏನಂತ ಅರ್ಜಿ ಹಾಕಿದಾರೆ? ಹಂಗೆ ಹೇಳಿ ಮತ್ತೆ.
ಅಸೆಸ್ಮೆಂಟ್ ಸಂಖ್ಯೆ ಅದು
ಯಾರು ಯಾರ್ದು ಅರ್ಜಿ? ಅರ್ಜಿದಾರ ಯಾರು?
ಪ್ರದೀಪ ಪ್ರದೀಪ್ ಕುಮಾರ್.
ಪ್ರದೀಪ್ ಕುಮಾರ್ ಪ್ರದೀಪ್ ಅರವಿಂದ್.
ಅದನ್ನ ಓದಿ ಹೇಳಿ ಸರ್. ಮೈಕೆ ಕೊಡಿಯಪ್ಪ, ಹೇಳಿ ಸಾರ್ವಜನಿಕರಿಗೆ ಗೊತ್ತಲ್ಲಿ.
ಅಸೆಸ್ಮೆಂಟ್ ಸಂಖ್ಯೆ ಒಂದು ಐದು ಸೊನ್ನೆ ನಾಲ್ಕು ನಾಲ್ಕು ಎರಡು ಒಂಬತ್ತು ಆರು ನಾಲ್ಕರ ಒಟ್ಟು ಹದಿನೈದು.
ದಾಖಲಾತಿ ಪ್ರಕಾರವಾಗಿ ಸರ್ ಸರ್ ಇನ್ನು ಹಿಂದಿನ ಅಸೆಸ್ಮೆಂಟ್ ಪುಸ್ತಕದಲ್ಲಿ ಸರ್.
ಅಸೆಸ್ಮೆಂಟ್ ಬೇಡ, ರೆವಿನ್ಯೂ ಸ್ಕೆಚ್ ಏನು ಹೇಳ್ತಾರೆ ಏನಿದೆ?
ಹಾಂ ಸರ್, ಅದು ರೆವಿನ್ಯೂ ಸರ್ವೆ ಸರ್ವೆ ಇಲಾಖೆ ನಿಗದಿ ಆಗ್ಬೇಕು ಸರ್. ಅದು ಸರ್ವೆ ಇಲಾಖೆ ಸ್ಪಷ್ಟೀಕರಣ ಆಗ್ಬೇಕು ಸರ್. ಅಂದ್ರೆ ಕಂದಾಯ ಇಲಾಖೆಯಿಂದ
ಯಾರಿಂದ, ಎಲ್ಲಿಂದ ಹೋಗಿದ್ಯಾ?
ನಮ್ಮ ಅಸೆಸ್ಮೆಂಟ್ ಅಲ್ಲಿ
ನಿಮ್ಮ ಅಸೆಸ್ಮೆಂಟ್ ಬೇಡಪ್ಪ. ಈ ಜಾಗ ಮರ ಮರ ಇರೋ ಜಾಗ ನಿಮ್ಮ ತಾಲೂಕು ಆಫೀಸ್
ಮರ ಇರೋ ಜಾಗ.
ಕಂದಾಯ ಇಲಾಖೆಗೆ ಬರ್ತದೋ ಅಥವಾ ಮುನ್ಸಿಪಾಲ್ಟಿಗೆ ಬರ್ತದ ಅಂತ.
ಕಟ್ಟಡ ಎಲ್ಲ ಎಲ್ಲ ಒಟ್ಟಿಗೆ ಪೂರ್ತಿ ಫಾರೆಸ್ಟ್ ನರ್ಸರಿ ಇದೆ.
ಹಾ, ಇದೆಲ್ಲ ಪೂರ್ತಿ ನರ್ಸರಿ ಇತ್ತು ಸರ್ ಇದು.
ನರ್ಸರಿ ಮಿನಿ ವಿಧಾನಸೌಧ ಕಟ್ಟಬೇಕು ಅಂತ ನರ್ಸರಿ ಅವರಿಂದ ಫಾರೆಸ್ಟ್ ಅವರಿಂದ ಅಲ್ಲಿ ಬಿಡಿಸ್ಕೊಂಡ್ರು.
ಓಕೆ. ಹಾ.
ಇದು ಹಾಗೆ ರೆವಿನ್ಯೂ ನನಗೆ ಬೇಕಾಗಿರೋದು ಈ ಜಾಗ ರೆವಿನ್ಯೂನ ಅಥವಾ ನಿಮ್ಮ ಮುನ್ಸಿಪಾಲ್ಟಿ ಜಾಗ.
ಅಸೆಸ್ಮೆಂಟ್ ಆಗಿದೆಯಾ ಇದು?
ಅಷ್ಟಷ್ಟು ಅಷ್ಟು ಅಸೆಸ್ಮೆಂಟ್ ಮಾಡ್ಕೊಂಡಾರ.
ಈ ಸೊತ್ತಾಗಿದೆಯಾ ಇದು? ಅಸೆಸ್ಮೆಂಟ್ ಅಸೆಸ್ಮೆಂಟ್ ಆಗಿದೆ.
ಎಲ್ಲ ಕಳ್ಕತ್ತ ಮಾಡ್ತಾರ, ಮಾಡಕ್ತಲ್ವ ಸರ್?
ಸುಮ್ಮನೆ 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 ಸುಮ್ರಪ್ಪ, ನಮ್ಗೆ ಅದೆಲ್ಲ ಬೇಕಾಗಿಲ್ಲ, ನಿಮ್ಮ ಅಸೆಸ್ಮೆಂಟ್ ಬೇಕಾಗಿಲ್ಲ. ಈ ಜಾಗ ರೆವಿನ್ಯೂ ಅಥವಾ ಮುನ್ಸಿಪಾಲ್ಟಿ?
ಸರ್, ಅಸೆಸ್ಮೆಂಟ್ಗೆ ಅಸೆಸ್ಮೆಂಟ್ ನಮೂದಾಗಿದೆ ಸರ್. ಅದನ್ನ ನಾವು
ಅದು ಬೇಡ ನಮಗೆ. ರೆವಿನ್ಯೂನೋ?
ನಿ- ನಿಮ್ಮಲ್ಲಿ ಅದು ಎಂಟ್ರಿ ಆಗಿ ಈ ಖಾತೆ ಕೊಟ್ಟಿದ್ದೀರಾ ಅವ್ರಿಗೆ?
ಹೌದು ಸರ್, ಎಂಟ್ರಿ ಆಗಿ ಈ ಖಾತೆ ಆಗಿದೆ ಸರ್.
ಮೆಷರ್ಮೆಂಟ್ ಎಲ್ಲ ಇದೆಯಾ?
ಹಾಂ, ಮೆಸರ್ಮೆಂಟ್ ಎಲ್ಲ ಆಲ್ರೆಡಿ.
ಅಳತೆ ಎಲ್ಲ ಮಾಡಿದ್ದೀರಾ?
ಹೌದು, ಎಂಟ್ರಿ ಇದೆ ಸರ್, ಬುಕ್ಕಲ್ಲಿ ಎಂಟ್ರಿ ಇದೆ ಸರ್. ಆದರೆ ಸರ್, ಈಗ ಸಾಹೇಬ್ರು ಹೇಳ್ದಂಗೆ ಸರ್, ಇದು ಮುನ್ಸಿಪಾಲ್ಟಿ ಜಾಗನೋ ಅಥವಾ ಅಲಿನೇಷನ್ ಆಗಿರ್ತಕ್ಕಂಥ ಜಾಗನೋ, ಇಲ್ಲ ಅಂದ್ರೆ ರೆವಿನ್ಯೂ ಇಲಾಖೆಯಲ್ಲಿ ಸಂಬಂಧಪಟ್ಟಂತ ಜಾಗನೋ ಅನ್ನೋ ನಿರ್ದಿಷ್ಟವಾಗಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗಬೇಕಾದ್ರೆ ಸರ್, ನಮ್ಮ ಇದ್ರದ್ದು ಸರ್ವೆ ಇಲಾಖೆ ಅಂತ ನಿಖರವಾದಂಥ ಅಳತೆ ಒಂದು ಆಗ್ಬೇಕಾಗಿತ್ತು ಸರ್.
ಹ್ಮ್
ಹಾಕ್ದೇನೆ ಎಲ್ಲ ಈ ಸೊತ್ತು ಗೀ ಸೊತ್ತು ಎಲ್ಲ ಫುಲ್ ಮುಗ್ದೋಗಿದೆ ಸರ್.
ಸಮಯ
ಅದೇಂಗ್ ಅದೇಂಗ್ ಮಾಡಿದ್ರಿ ಮತ್ತೆ?
ಸರ್, ಎಮ್ ಎ ಅಸೆಸ್ಮೆಂಟ್ ಅಲ್ಲಿ ಪೂರ್ತಿ ದಾಖಲಾತಿ ಮಾಡ್ಬಿಟ್ಟಿದ್ದಾರೆ ಸರ್ ಈ ಹಿಂದೆನೆ.
ಅಲ್ಲ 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 ಸರ್ ಸರ್ ನೀವ್ ಹೇಳಿದ್ರೆ ನೀವ್ ಹೇಳಿದ್ರಲ್ಲ, ಅದಕ್ಕೂ ಉತ್ತರ ಎಲ್ಲನೂ ನೀವೇ ಹೇಳ್ತಾ ಇದ್ರಲ್ಲ.
ಈಗ ನೀವೇ ಹೇಳಿದ್ರಿ ಅಲ್ಲ.
ಬೇರೆ ಕಡೆ ಕೊಡೋದು ಅಷ್ಟಕ್ಕೆ ಮಾತ್ರ ಸೀಮಿತ. ಇಲ್ಲಿ ನಿಮ್ಗೇನು ಕೆಲಸ? Please go, please go, please go.
sir, ಅವ್ರು ಹೇಳಿದ್ದು S F ನವರು
ಸಂಬಂಧ ಇಲ್ಲ ಅಂದ್ಮೇಲೆ ಯಾಕ್ರಿ ಬರ್ಬೇಕು?
ಯಾಕೆ ಬರ್ಬೇಕು?
ಸಂಬಂಧ ಇರೋರು ಬಂದ್ರೆ ಕೇಳ್ತೀವಿ, ನೀವ್ ಯಾಕೆ ಬರ್ಬೇಕು?
ಯಾಕೆ ಬರ್ಬೇಕು?
ಸಂಬಂಧ ಇಲ್ಲ ಅಂದ್ಮೇಲೆ ಒಬ್ಬ ಮಾಜಿ ಎಮ್ ಎಲ್ ಎ ಕೇಳಿದಾಗ ಯಾವ ತರ ಉತ್ತರ ಕೊಡ್ಬೇಕು ಗೊತ್ತಿಲ್ಲ.
ಯಾಕೆ ಬರ್ಬೇಕು?
ಸರ್, ಅಲ್ಲ, ನಾನು ಹೇಳಿದ್ದೀನಿ ಸರ್, ಅವ್ರಿಗೆ ಹೇಳಿ ತಿಳಿಸ್ದೆ ಸರ್, ಫೋನಲ್ಲೇ ತಿಳಿಸ್ದೆ ಸರ್.
ಜವಾಬ್ದಾರಿ ಮಾಡ್ಬೇಕು.
ಕಟಿಂಗ್ ಆದೇಶ ಆದೇಶದ ಪ್ರಕಾರ ಆಗಿದೆ ಅಂತಾನೆ ಹೇಳಿದ್ದೆ
ಅಲ್ಲಲ್ಲಪ್ಪ, ನಂಗೆ ಸ್ವಲ್ಪ ಸ್ವಲ್ಪ ಉತ್ತರ ಏನ್ರಿ?
ಮೈಕ್
ಉತ್ತರ ಏನ್ರಿ ನಿಮ್ ಕಡೆಯಿಂದ ಬಂದದ್ದು?
ಸರ್. ಟ್ರೀ ಆಫೀಸರ್ ಇಂದ ಕಟಿಂಗ್ ಆದೇಶ ಆಗಿದೆ, ನಾವು ಅವ್ರ ಆದೇಶ
ಆಗಿದೆ, ನನಗೂ ಅದಕ್ಕೂ ಸಂಬಂಧವಿಲ್ಲ.
ಸರ್, ಸಂಬಂಧ ಇಲ್ಲ ಅಂತ ಹೇಳಿಲ್ಲ.
ಇನ್ನೇನು ಹೇಳಿದೆ ಮತ್ತೆ? ಏನ್ ಹೇಳಿದ್ರೆ ಪ್ಲೀಸ್, ನಿಮ್ಮ ಉತ್ತರ ನನಗೆ ಇಲ್ಲಿ ಬೇಕಾಗಿಲ್ಲ.
ನಾನು ಹೇಳಿದ್ದು ಟ್ರೀ ಆಫೀಸರ್ ಇಂದ ಕಟಿಂಗ್ ಆದೇಶ.
ನಿಮ್ಮ ಇಲಾಖೆ ನಿಮ್ಗೆ ನಿಮ್ಮಿಂದ ನಮ್ಗೆ ಉತ್ತರ ಬೇಕಾಗಿಲ್ಲ.
ಧಿಕ್ಕಾರ, ಧಿಕ್ಕಾರ ಅರಣ್ಯಾಧಿಕಾರಿಗಳಿಗೆ, ಅರಣ್ಯಾಧಿಕಾರಿಗಳಿಗೆ, ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ.
ದಯಮಾಡಿ ಮರ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಧಿಕಾರಿಗಳು ಕರ್ಕೊಂಡ್ಬಂದಿದ್ದೀನಿ, ಬನ್ನಿ ಅಲ್ಲಿ ಮಾತಾಡುವ. ನಾವು ಕೇಳಿದಾಗ.
ಅರಣ್ಯ ಅಧಿಕಾರಿಗಳಿಗೆ, ಪಿಡಬ್ಲ್ಯೂ ಅಧಿಕಾರಿಗಳಿಗೆ, ಮುಖ್ಯ ಅಧಿಕಾರಿಗೆ, ಮುಖ್ಯ ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ, ಪಿಡಬ್ಲ್ಯೂ ಅಧಿಕಾರಿಗಳಿಗೆ, ಮುಖ್ಯ ಅಧಿಕಾರಿಗಳಿಗೆ.
ಮತ್ತು ಪುರಸಭೆಯ ಸಿ ಇ ಒ ಮತ್ತು ಅರ ಎಲ್ಲರೂ ಬಂದು ಇಲ್ಲಿ ಸಂಬಂಧಪಟ್ಟಂಗೆ ದೂರು ನೀಡಲಾಗಿ ಅವರು ತಕ್ಷಣದಲ್ಲಿ ಇದ್ರ ಬಗ್ಗೆ ಕ್ರಮ ವಹಿಸಿ ನಾನು ಕಾನೂನು ರೀತಿಲಿ ಇದ್ರ ಬಗ್ಗೆ ತನಿಖೆ ಮಾಡಿ ಕ್ರಮ ತಗೋತೀನಿ ಅಂತ ಹೇಳ್ಬಿಟ್ಟು ಭರವಸೆಯನ್ನು ನೀಡಿದ್ದಾರೆ. ಹಂಗಾಗಿ ಪ್ರತಿಭಟನೆಯನ್ನು ಕೈ ಬಿಟ್ಟಿದ್ದಾರೆ. ಮುಂದೆ ಇದ್ರ ಬಗ್ಗೆ ಕಠಿಣವಾದ ಕ್ರಮ ತಗೊಂಡು ಈ ಮಾರಣ ಹೋಮ ಮಾಡಿರ್ತಕ್ಕಂಥ ವ್ಯಕ್ತಿಯ ಮೇಲೆ ಕೇಸ್ ದಾಖಲು ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ಹೇಳಿ ನಿಲ್ಲಿಸಿದ್ದಾರೆ. ಆದರೆ ಈ ನಮ್ಮ ತಾಲೂಕಿನಲ್ಲಿ ಭೂಮಾಫಿಯಾ ಎಗ್ಗಿಲ್ಲದೆ ಸಾಗ್ತಾ ಇದೆ. ಹಲವಾರು ಅಕ್ರಮ ಅವ್ಯವಹಾರಗಳು ನಡೀತಾ ಇದೆ. ಮೀಡಿಯೇಟರ್ಗಳನ್ನ ಇಟ್ಕೊಂಡು ಕೆಲವು ರಾಜಕಾರಣಿಗಳು ಮತ್ತು ಅಧಿಕಾರಿಗಳು, ರಾಜಕಾರಣಿಗಳ ಕೈಗೊಂಬೆಯಾಗಿ ಅಧಿಕಾರಿಗಳು ನಡೀತಾ ಇದ್ದಾರೆ ಹೊರತು ಬಡವರ ಹತ್ರ ಕೆಲಸಗಳಾಗ್ತಾ ಇಲ್ಲ. ಹಂಗಾಗಿ ದಯಮಾಡಿ ಅಧಿಕಾರಿಗಳು ಇನ್ನಾದರೂ ಎತ್ತೆಚ್ಕೊಂಡು ಸಾರ್ವಜನಿಕರ ಬಡವರ ಕೆಲಸಗಳನ್ನ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತೀನಿ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆಯನ್ನ ಸಾರ್ವಜನಿಕರ ಸಮ್ಮುಖದಲ್ಲಿ ಮಾಡಬೇಕಾಗುತ್ತೆ. ಪ್ರಗತಿಪರ ಸಂಘಟನೆಗಳು, ರೈತ ಒಕ್ಕೂಟಗಳು ಎಲ್ಲರೂ ಸೇರಿ ಪ್ರತಿಭಟನೆಯನ್ನ ಮಾಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ತಮಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ.
ನಮ್ಮ ಮಾಜಿ ಎಂ ಎಲ್ ಸಿ ಆದ ಸನ್ಮಾನ್ಯ ಶ್ರೀ ಚಿಕ್ಕಣ್ಣರವರು ಅವರ ಎಲ್ಲ ಒಂದು ಆ, ಪದಾಧಿಕಾರಿಗಳಿಂದ ಈ ದಿನ ತಾಲೂಕು ಆಸ್ಪತ್ರೆಯ ಮುಂಭಾಗ ಆ, ಏನು ಒಂದು ಆಲದ ಮರ ಇತ್ತು, ಅದನ್ನ ಆ, ಅನಧಿಕೃತವಾಗಿ ಕಟ್ ಅದನ್ನ ಕಟ್ ಮಾಡಿದ್ದಾರೆ. ಹಾಗಾಗಿ ಪರಿಸರದ ವಿರುದ್ಧವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಅಂತ ಹೇಳಿ ಆ, ಧರಣಿಯನ್ನ ಮಾನ್ಯರು ಮಾಡಿದ್ರು. ಆ ಅದ್ ಸಂದರ್ಭ ನಾವು ಇವತ್ತು ಸ್ಥಳಕ್ಕೆ ಆ, ತಹಶೀಲ್ದಾರ್ H D kote ಆ, ಮತ್ತೆ ಆ, ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಆದಂತ ಗಂಗಾಧರ್ ಅವರು, ಮತ್ತೆ ಚೀಫ್ ಆಫೀಸರ್ ಆದಂತಹ ಸುರೇಶ್ ರವರು, ಮತ್ತೆ ನಮ್ಮ ಆರ್ ಎಫ್ ಆದಂತಹ ನಿತಿನ್ ರವರು, ಮತ್ತೆ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಆದಂತಹ ಎ ಇ ರಾಜೇಶ್ ಅವರು ಸಹ ನಾವು ಆಗಮಿಸಿ ಮಾನ್ಯರ ಅಹವಾಲನ್ನ ನಾವು ಪರಿಶೀಲನೆ ಮಾಡಿದ್ದೀವಿ. ಈಗ ಅದು ಆ, ಏನು ಮರನ ಕಟ್ ಮಾಡಿದ್ದಾರೆ, ಅದಕ್ಕೆ ಇವಾಗ ಆ, ತನಿಖೆ ಮಾಡೋದಕ್ಕೆ ಅಂತ ಮಾನ್ಯರು ಆದೇಶ ಮಾಡಿದ್ದಾರೆ. ಆ ಒಂದು ಜಾಗ ಸರ್ಕಾರಕ್ಕೆ ಸರ್ಕಾರ
ಮನವಿ ಮನವಿ ಮಾಡಿದೀವಿ ನಾವು, ಆದೇಶ ಮಾಡಿಲ್ಲ, ಮನವಿ ಮನವಿ ಮಾಡಿದೀವಿ ನಾವು.
ಮನವಿ ಮಾಡಿದ್ದಾರೆ ಮನವಿ ಮಾಡಿದ್ದಾರೆ. ಹಾಗಾಗಿ ಆ ಒಂದು ಏನು ಇವಾಗ ಮರನ ಆ, ಕಡ್ತಲೆ ಮಾಡಿದ್ದಾರೆ, ಅದು ಆ, ಸರ್ಕಾರಿ ಆ, ಜಮೀನಿಗೆ ಒಳಪಡ್ತದೋ ಅಥವಾ ಖಾಸಗಿ ಆ, ಇದಕ್ಕೆ ಒಳಪಡ್ತದೋ ಅಂತಕ್ಕಂಥದನ್ನ ನಾವಿವಾಗ ಒಂದು ತನಿಖೆಯನ್ನ ಮಾಡಿ ಆ, ಮೂರು ಇಲಾಖೆ, ಆ, ಅದು ಪಿ ಡಬ್ಲ್ಯೂ ಡಿ ಮತ್ತೆ ಫಾರೆಸ್ಟ್ ಇಲಾಖೆ, then ಪುರಸಭೆ ಇಲಾಖೆಯಿಂದ ಮೂರು ಜನನ್ನು ಸಹ ಅವ್ರ- ಅವರಿಂದ ಮಾಹಿತಿಯನ್ನ ಪಡೆದುಕೊಂಡು ತನಿಖೆಯನ್ನ ಮಾಡಿ ತನಿಖೆಯಲ್ಲಿ ಬಂದಂತ ವಿಚಾರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸ- ಸಲ್ಲಿಸೋದಕ್ಕೆ ಮನವಿ ಮಾಡಿದ್ದಾರೆ. ಅದೇ ರೀತಿ ಆ ಒಂದು ವಿಚಾರಣೆಯನ್ನ ಮಾಡಿ ಆ ಆ ಒಂದು ಏನು ಇಲ್ಲಿ ಆ, ಅನಧಿಕೃತವಾಗಿ ಆಗಿದೆ ಅಂತಕ್ಕಂಥದನ್ನ ಫೈಂಡ್ ಔಟ್ ಮಾಡಿ ನ್ಯಾಯಯುತವಾಗಿ ಕೆಲಸ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ.
ತಂದಿದ್ದೀರಿ,
ಅವ್ರು ರಿಕ್ವೆಷನ್ ಕೊಡ್ತಾರೆ, ಆಮೇಲೆ ತನಿಖೆ ಮಾಡೋದು.
ಪರಿಸರಕ್ಕೆ ವ್ಯತಿರಿಕ್ತ ಮಾಡ್ಕೊಂಡಿದ್ದೀರಿ, ಪರಿಸರ ದ್ರೋಹಿ ಕೆಲಸ ಮಾಡಿದ್ದೀರಿ ಅನ್ನೋದು ಒಂದು ಬಿಟ್ರೆ ನಿಮ್ಮ ಕಾನೂನು ಕಟ್ಲೆ ನಾವು ಕೇಳಲ್ಲ.
ನಿಮ್ಮ ಕಾನೂನು ಕಟ್ಟಡ ಕೇಳಕ್ ಹೋಗಲ್ಲ. ನಾಳೆ ನೀವು ಈ ಕಾನೂನು ಬರಲ್ಲ ಅನ್ಕೊಂಡು ನಮ್ಮನ್ನೇನು ಅರೆಸ್ಟ್ ಮಾಡಿ ಹಾಕ್ತೀರ, ಜೆ ಸಿಗೆ ಹಾಕಿ. ನಾಳೆ ನೀವು ಜಾಗದಲ್ಲಿ ನಾವು ಆದ ಅಂತ ಪಕ್ಷದಲ್ಲಿ ಪುನಃ ಸೇರ್ತೀವಿ, ಇಲ್ಲೇ ಜಮಾವಣೆ ಮಾಡ್ತೀವಿ. ಸಾವು ನೋವು ಇನ್ನೇನು ಆದ್ರೆ ನೀವು ಆಡಳಿತನೇ ಜವಾಬ್ದಾರಿ. ಇದಕ್ಕೆ ತಾವು ಸಾರ್ವಜನಿಕರು ಸಹಕಾರ ಕೊಡಬೇಕು. ನಮಸ್ಕಾರ.